Karnataka 1, ನಾನು ಅಪೂರ್ವ ರಾಘವೇಂದ್ರ. ಇಂದಿನ ಸುದ್ದಿಗಳತ್ತ ಗಮನ ಹರಿಸೋಣ. ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನ ವರದಿ. ಬೂದಗುಂಪ ಗ್ರಾಮ ಪಂಚಾಯಿತಿಗೆ ಎರಡನೇ ಅವಧಿಯ ಅಧ್ಯಕ್ಷರಾಗಿ ದೇವಮ್ಮ ಸುರೇಶ ಬೇಳಿಕಟ್ಟೆರವರು ಹಾಗೂ ಉಪಾಧ್ಯಕ್ಷ ಭೀಮನಗೌಡ ಜುಟ್ಲಾರವರು ಅವಿರೋಧವಾಗಿ ಆಯ್ಕೆಯಾದ ಸುದ್ದಿ news karnataka 1ನಲ್ಲಿ. ಕೊಪ್ಪಳ ಜಿಲ್ಲಾ ಕಾರಟಗಿ ತಾಲೂಕಿನ ಬೂದಗುಂಪ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷರನ್ನ 144ನೇ ಕಾಲಂ ಅನ್ವಯ ನಿಷೇಧಾಜ್ಞೆಯಲ್ಲಿ ಜಾರಿಯಲ್ಲಿ ಅಧ್ಯಕ್ಷರನ್ನಾಗಿ ದೇವಮ್ಮ ಗಂಡ ಸುರೇಶ ಬೇಳಿಕಟ್ಟೆ ಇವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ದಿನಾಂಕ 30-9-2023ರಂದು ಬೂದಗುಂಪ ಗ್ರಾಮ ಪಂಚಾಯಿತಿ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಯ ಚುನಾವಣಾ ಪ್ರಕ್ರಿಯೆ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ಗ್ರಾಮದಲ್ಲಿ ಸಾರ್ವಜನಿಕ ಶಾಂತಿ, ಕಾನೂನು ಸುವ್ಯವಸ್ಥೆಗೆ ಧಕ್ಕೆಯಾಗದಂತೆ ನೋಡಿಕೊಂಡು ಹೋಗಲು ಮುಂಜಾಗ್ರತಾ ಕ್ರಮವಾಗಿ ದಿನಾಂಕ 30-9-2023ರಂದು ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ಗ್ರಾಮದಲ್ಲಿ ಸೆಕ್ಷನ್ 144 ಸಿಆರ್ಪಿಸಿ ಅಡಿಯಲ್ಲಿ ನಿಷೇಧಾಜ್ಞೆ ಆದೇಶ ಜಾರಿಗೊಳಿಸಲಾಗಿತ್ತು. ಸದರಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಗಳು ಸುಸೂತ್ರವಾಗಿ ಮತ್ತು ದೋಷರಹಿತವಾಗಿ ನಡೆಸಲು ಅನುಕೂಲವಾಗುವಂತೆ ಪೊಲೀಸ್ ಠಾಣೆ ಕಾಟರಗಿ ಠಾಣೆ ವ್ಯಾಪ್ತಿಯ ಬೂದಗುಂಪ ಗ್ರಾಮದಲ್ಲಿ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ 1973ರ 144ನೇ ಕಾಲಂ ಅನ್ವಯ ನಿಷೇಧಾಜ್ಞೆ ಜಾರಿಗೊಳಿಸಿ ಆದೇಶವನ್ನು ಹೊರಡಿಸಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಗ್ರಾಮದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. ಬೂದಗುಂಪ ಗ್ರಾಮ ಪಂಚಾಯತ್ ಅಧ್ಯಕ್ಷ ಸ್ಥಾನ ಎಸ್ಟಿಗೆ ಮೀಸಲಾಗಿತ್ತು. ಆದರೆ ಕಾಣದ ಕೈಗಳ ಕುತಂತ್ರದಿಂದ ಎಸ್ಸಿ ಸಮುದಾಯಕ್ಕೆ ಅಧ್ಯಕ್ಷ ಸ್ಥಾನ ಮೀಸಲಾತಿ ನೀಡುವಂತೆ ಕೋರ್ಟಿನಿಂದ ತಡೆಯಾಜ್ಞೆ ತಂದಿದ್ದರು. ಇದರ ಸಂಬಂಧ ಗ್ರಾಮದಲ್ಲಿ ನಾಯಕ ಸಮುದಾಯ ಮತ್ತು ಲಿಂಗಾಯತ ಎರಡು ಸಮುದಾಯದ ನಡುವೆ ಘರ್ಷಣೆ ಸಂಭವಿಸಿತ್ತು. ಶನಿವಾರದಂದು ಬೂದಗುಂಪ ಗ್ರಾಮ ಪಂಚಾಯಿತಿಯಲ್ಲಿ ತಾಲೂಕು ಪಂಚಾಯತ್ ಎಡಿ ವನುಜಾ ಅವರು ಅಧ್ಯಕ್ಷರು ದೇವಮ್ಮ ಸುರೇಶ ಬೆಳ್ಳಿಕಟ್ಟೆ ಮತ್ತು ಉಪಾಧ್ಯಕ್ಷ ಭೀಮನಗೌಡ ಜುಟ್ಲಾ ಅವಿರೋಧ ಆಯ್ಕೆ ಕುರಿತು ತಿಳಿಸಿದರು. ಪಿಎಸ್ಐ ಸಿದ್ದರಾಮಯ್ಯ ಸ್ವಾಮಿ, ಪಿಡಿಒ ಕನಕಪ್ಪ ಸೇರಿದಂತೆ ಸಂಬಂಧಪಟ್ಟ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಎಲ್ಲ ತಗೊಂಡ್ರಪ್ಪ, ಆಯ್ತಲ್ಲ? ಅಧ್ಯಕ್ಷ ಆಯ್ತು, ಉಪಾಧ್ಯಕ್ಷ ಆಯ್ತು, ಮುಂದಕ್ಕೆ ಹೋಗ್ತಾರೆ ದೇವಸ್ಥಾನ ಪೊಲೀಸರೆಲ್ಲ ಹೋಗ್ರಿ.
9/9/2023ರಂದು ಬೂದುಗುಂಪ ಗ್ರಾಮ ಪಂಚಾಯಿತಿಯ ಎರಡನೇ ಅವಧಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣಾ ಪ್ರಕ್ರಿಯೆ ಮುಗಿದಿದ್ದು, ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ST ಮಹಿಳೆ ಮೀಸಲಾತಿ ಇದ್ದು, ಅದಕ್ಕೆ ದೇವಮ್ಮ ಸುರೇಶ್ ಬೆಳಿಕಟ್ಟೆಯವರು ಆಯ್ಕೆಯಾಗಿರುತ್ತಾರೆ. ಅವರ ಆಯ್ಕೆ ಅವಿರೋಧವಾಗಿ ಆಗಿರುತ್ತದೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಭೀಮನಗೌಡರು ಜನರಲ್ ಮೀಸಲಾತಿಗಾಗಿ ಚುನಾವಣೆ ನಂತರ ಹೆಚ್ಚು 12 ಮತಗಳ ಇದರಿಂದ ಆಯ್ಕೆಯಾಗಿರುತ್ತಾರೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಬಹಳ ಶಾಂತಿ ರೀತಿಯಿಂದ ನಡೀತಾ ಇದೆ.
ಎಲ್ಲ ಸದಸ್ಯರಿಗೆ ಆಯ್ಕೆ ಅಂತ ನಮಸ್ಕಾರ.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರುಗಳಿಗೂ ನನ್ನ ಹಾರ್ದಿಕ ಅಭಿನಂದನೆಗಳು.
ಇವರು ಅವಿರೋಧ ಆಯ್ಕೆಯಾಗಿದ್ದಾರೆ ಮತ್ತು ಉಪಾಧ್ಯಕ್ಷ ಹನುಮಂತಪ್ಪ.
ಎಲ್ಲ ತಗೊಂಡ್ರಪ್ಪ, ಆಯ್ತಲ್ಲ? ಅಧ್ಯಕ್ಷ ಆಯ್ತು, ಉಪಾಧ್ಯಕ್ಷ ಆಯ್ತು, ಮುಂದಕ್ಕೆ ಹೋಗ್ತಾರೆ ದೇವಸ್ಥಾನ ಪೊಲೀಸರೆಲ್ಲ ಹೋಗ್ರಿ.
ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕಾಗಿ ST ಮಹಿಳೆ ಮೀಸಲಾತಿ ಇದ್ದು, ಅದಕ್ಕೆ ದೇವಮ್ಮ ಸುರೇಶ್ ಬೆಳಿಕಟ್ಟೆಯವರು ಆಯ್ಕೆಯಾಗಿರುತ್ತಾರೆ. ಅವರ ಆಯ್ಕೆ ಅವಿರೋಧವಾಗಿ ಆಗಿರುತ್ತದೆ. ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಭೀಮನಗೌಡರು ಜನರಲ್ ಮೀಸಲಾತಿಗಾಗಿ ಚುನಾವಣೆ ನಂತರ ಹೆಚ್ಚು 12 ಮತಗಳ ಇದರಿಂದ ಆಯ್ಕೆಯಾಗಿರುತ್ತಾರೆ. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಬಹಳ ಶಾಂತಿ ರೀತಿಯಿಂದ ನಡೀತಾ ಇದೆ.
ಎಲ್ಲ ಸದಸ್ಯರಿಗೆ ಆಯ್ಕೆ ಅಂತ ನಮಸ್ಕಾರ.
ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಆಯ್ಕೆ ಮಾಡಿದ ಎಲ್ಲ ಸದಸ್ಯರುಗಳಿಗೂ ನನ್ನ ಹಾರ್ದಿಕ ಅಭಿನಂದನೆಗಳು.
ಇವರು ಅವಿರೋಧ ಆಯ್ಕೆಯಾಗಿದ್ದಾರೆ. ಮತ್ತು ಉಪಾಧ್ಯಕ್ಷರಾಗಿ ಭೀಮಗೌಡ ತಂದೆ ಹನುಮಂತಪ್ಪ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.